ಅದು ತುಂಬ ಬೇಜಾರಾಗ್ತೈತೆ. ಇಪ್ಪತ್ತು ದಿನ ಕಂಟಿನ್ಯೂ ಮಾಡಿಬಿಟ್ಟು ಇವಾಗ ಸಡನ್ನಾಗಿ ಒಂದು ತಪ್ಪಿತು ಅಂದರೆ.
ಎಕ್ಸಾಮಿಗೆ ಮಕ್ಕಳು ಪ್ರಿಪೇರ್ ಆಗ್ತಾ ಇದ್ದಾರೆ.
ಚೀಲ
ಗಾಡಿ ಬಾಕ್ಸ್ ಐತಲ್ಲ.
ಏ ನಮ್ಮ ಹಳ್ಳಿ ಕಡೆ ಎಲ್ಲ ರೈತರು ಹಂಗೇನಿಲ್ಲ ಗೈಸ್, ಒಂದು ಕೇಳಿದ್ರೆ ಹತ್ತು ಕೊಡ್ತಾರೆ.
ರೈಸ್ ತಿನ್ನಕ್ಕೆ ರಾಣೆಬೆನ್ನೂರಿಗೆ ಬಂದ್ವಿ.
ನೋಡ್ರಿ ಗೈಸ್, ಐವತ್ತು ರೂಪಾಯಿಗೆ ಐವತ್ತು ರೂಪಾಯಿ ಒಂದು ಗ್ಲಾಸ್, ಒಂದು ಲೋಟ.
ಐವತ್ತು ರೂಪಾಯಿ ಒಂದು ಲೋಟ ನೀರು. ಹಾಂ, ಈಗ ಕೋಲ್ಡ್ ಬರ್ತಾ ಇದೆ ನೋಡಿ.
Guys, welcome back to my new vlog. Guys, ಇವತ್ತು ಲಾಗ್ ಬಂದುಬಿಟ್ಟು ಲಾಗ್ನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟೀನ್ ಆಗಿದೆ. ಇವತ್ತು ತುಂಬ ಬೇಜಾರಾಗ್ತೈತೆ, ಯಾಕಂದರೆ ಆ್ಯಕ್ಚುಲಿ ಮಾರ್ನಿಂಗ್ ಬೇಗನೆ ಏಳ್ಬೇಕಿತ್ತು ನಾವು ಫೋರ್ ಓ ಕ್ಲಾಕ್ಗೆ. ಬಟ್ ಇವಾಗ ರೋಜಾ ಇರೋಕ್ಕೆ ಹೋಗಿ, ಸೊ ಇವಾಗ ಎಚ್ಚರಾಗಿ ಬಂದುಬಿಟ್ಟು ಸಿಕ್ಸ್ ಓ ಕ್ಲಾಕಿಗೆ ಎದ್ಬಿಟ್ಟೆ ನಾನು. ಅದು ಎಚ್ಚರನೇ ಆಗಿಲ್ಲ. ಅಲಾರಾಮ್ ಇಟ್ಟಿದ್ದೀನಿ, ಅಲಾರಾಮ್ ಇಟ್ಟರು ಕೂಡ ಅದು ಯಾಕೋ ಎಚ್ಚರನೇ ಆಗಿಲ್ಲ. ಸೊ ಹಾಗಾಗಿ ಇವತ್ತು ಒಂದಿನ ರೋಜಾ ಇರ್ತಾ ಇಲ್ಲ ನಾನು. ಬಟ್ ಏನು ಮಾಡೋಣ,
ಆಗತ್ತೆ ಒಂದೊಂದು ಸರಿ ಹಂಗೆ.
ಟ್ವೆಂಟಿ ಡೇಸ್ ಕಂಪ್ಲೀಟ್ ಆಯಿತು. ಬಟ್ ರಾತ್ರಿ ಇರೋಣ ಅಂತಲೇ ಮಲ್ಕೊಂಡಿದ್ದು, ನಾಲ್ಕು ಗಂಟೆಗೆ ಎಚ್ಚರ ಆಗಿಲ್ಲ ನನಗೆ.
ವಾಲ್ಯೂಮ್ ಕಡಿಮೆ ಇತ್ತದು.
ಬೆಳಗ್ಗೆ ಅದು ವ್ಯಾಲ್ಯೂಮ್ ಇದ್ರದ್ದು ಅಲಾರಾಮಿಂದು ಅಲಾರಾಮ್ ರಿಂಗ್ ಟೋನಿಂದ ವ್ಯಾಲ್ಯೂಮ್ ಕಡಿಮೆ ಆಗಿ ಕಡಿಮೆ ಆಗಿಬಿಟ್ಟೈತೆ, ಅದನ್ನು ನೋಡ್ಕೊಂಡಿಲ್ಲ. ಈಗ ಬೆಳಗ್ಗೆ ಎದ್ದು ಸಡನ್ನಾಗಿ ಟೈಮ್ ನೋಡ್ತಿದ್ದೀನಿ, ಆರು ಗಂಟೆಗೈತೆ. ಸೊ ಏನು ಮಾಡೋಣ, ನಾನಂತೂ ಬೇಕಂದ್ರೆ ಬಿಟ್ಟಿಲ್ಲ, ಅದಕ್ಕದೇ ಆಗೈತೆ. ನಾನು ಕ ಪೂರ್ಣ ಈ ತಿಂಗಳು ಇರೋಣ ಅಂದ್ಕೊಂಡಿದ್ದೆ, ಬಟ್ ಒಂದು ಮಿಸ್ ಆಯ್ತು ಇವತ್ತು. ಬಟ್ ನಾಳೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅದು ತುಂಬ ಬೇಜಾರಾಗ್ತೈತೆ, ಇಪ್ಪತ್ತು ದಿನ ಕಂಟಿನ್ಯೂ ಮಾಡಿಬಿಟ್ಟು ಇವಾಗ ಸಡನ್ನಾಗಿ ಒಂದು ತಪ್ಪಿತು ಅಂದರೆ ಭಾಳ ಬೇಜಾರಾಗ್ತೈತೆ. ಸೊ ಹಂಗಾಗಿ ಈಗ ಆರು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಟೀ ಕುಡಿತಾ ಇದ್ದೀನಿ.
ಆಗತ್ತೆ ಕೆಲವೊಂದು ಸರಿ, ಏನು ಮಾಡೋಕ್ಕಾಗಲ್ಲ ರೀ ಅದಕ್ಕೆ.
ಕೆಲವೊಂದು ಟೈಮ್ ಆಗುತ್ತೆ, ನಾನು ಬೇಕಂತ ಏನು ಬಿಟ್ಟಿಲ್ಲ. ಸೊ ಎಚ್ಚರ ಆಗಿಲ್ಲ. ಓಕೆ ಗೈಸ್, ಇವಾಗ ಟೈಮ್ ಆಗ್ತಾಯಿದೆ ನನಗೆ ಕಂಪ್ನಿಗೆ ಹೋಗೋಕ್ಕೆ. ಸೊ ಕಂಪ್ನಿಗೆ ಹೋಗಿ ಬರ್ತೀನಿ. ನಮ್ಮ ವೈಫು ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತಾರೆ.
ಹಸ್ಬೆಂಡ್ ಕಂಪ್ನಿಗೆ ಹೋದರು. ಸೊ ನಾನು ಮಲ್ಕೊಂಬಿಟ್ಟು ಈಗ ಸೆವೆನ್ ತರ್ಟಿಗೆ ಎದ್ದೆ. ಎದ್ದು ಸ್ನಾನ ಮಾಡಿಕೊಂಡು ರೈಸಿಗೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ರೋಜಾ ಇರೋಕ್ಕೆ ಅಂತ ಹೇಳಿಬಿಟ್ಟು ರೈಸಿಗೆ ಇಟ್ಟಿದ್ದೀನಿ ನೋಡಿ ಇಲ್ಲಿ. ರೋಜಾ ಇರಬೇಕು ಅಂತ ಹೇಳಿ ನೈಟೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸಾಂಬಾರು, ಹಾಗಲಕಾಯಿ ಪಲ್ಯ, ರೊಟ್ಟಿ. ಬೆಳಗ್ಗೆ ಎದ್ದು ಅನ್ನ ಮಾಡ್ಕೊಂಡ್ರಾಗತ್ತೆ ಅಂಥೇಳಿ ಎಲ್ಲ ರೆಡಿ ಇಟ್ಟಿದ್ದೆ. ಆದರೆ ಎಚ್ಚರನೇ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ಅವ್ರು ಉಪವಾಸ ಇರಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಆ ಥರ ಆಗುತ್ತೆ. ಅಲಾರಾಮ್ ಇಟ್ಟಿದ್ದೀವಿ, ಎಲ್ಲ ಇಟ್ಟಿದ್ದೀವಿ, ಆದರೂ ಅದು ವಾಲ್ಯೂಮ್ ಕಡಿಮೆ ಆಗಿ ಎಚ್ಚರನೇ ಆಗಲಿಲ್ಲ. ನೋಡೋಣ, ನಾಳೆಯಿಂದ ಕಂಟಿನ್ಯೂ ಇರೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅವರು.
ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ಕೂಲ್ ಮಧ್ಯಾಹ್ನ ತನಕ ಇರುತ್ತೆ. ಮಧ್ಯಾಹ್ನದ ಮೇಲೆ ನಮಗೆ ಎಕ್ಸ್ಟ್ರಾ ವರ್ಕ್ ಏನಾದರೂ ಇದ್ದರೆ ನಾವು ಮಾಡ್ಕೋಬೋದು. ಈವ್ನಿಂಗ್ ಟೀ ಕುಡಿತಾ ಸಿಗ್ತೀವಿ.
ನಾನು ತಿಂಡಿ ತಿಂದ್ಬಿಟ್ಟು ಬಾಕ್ಸಿಗೆ ಕಟ್ಕೊಂಡು ಸ್ಕೂಲಿಗೆ ಬಂದೆ. ಇವತ್ತು ಎಕ್ಸಾಮ್ ಇರಲಿಲ್ಲ, ರಿವಿಷನ್ ಇತ್ತು. ಈ ಮಕ್ಕಳಿಗೆ ಮಂಡೇ ಎಕ್ಸಾಮ್ ಇರೋದ್ರಿಂದ ಸಂಡೇ ಅವರೇ ಮನೇಲಿ ಓದ್ಕೋತಾರೆ. ಸ್ಯಾಟರ್ಡೆ ನಾನು ರಿವಿಷನ್ ಕ್ಲಾಸಸ್ ತೊಗೊಂಡಿದ್ದೀನಿ. ಸೊ ಇಲ್ಲಿ total sixty three total strength. ಹಾಗೆ ಅವರಿಗೆ ಬ್ಯಾಚ್ ವೈಸ್ ಮಾಡಿ ಹೇಳ್ಕೊಡ್ತೀನಿ. ಹಾಗೆ ಹೇಳ್ಕೊಡೋದ್ರಿಂದ slow learners, first class, second class ಎಲ್ಲ ಸ್ಟೂಡೆಂಟ್ಗೂ ಈಕ್ವಲ್ ಆಗಿ ಕಾನ್ಸಂಟ್ರೇಟ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಇವರಿಗೆ ನೇಚರ್ ಕ್ಲಾಸಿಗೆ ಕರ್ಕೊಂಬಂದಿದ್ದೀನಿ. ದಿನ ಕ್ಲಾಸಲ್ಲಿ ಕುತ್ಕೊಂಡೆ ಎಕ್ಸ್ಪ್ಲೇನ್ ಮಾಡೋದು ಮತ್ತು ಅವರು ಓದೋದು, ಅವ್ರಿಗೂ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ಲಿ ಅಂತ ಹೇಳ್ಬಿಟ್ಟು ನಮ್ಮದು ಗ್ರೌಂಡ್, ಸ್ಕೂಲ್ ಗ್ರೌಂಡ್ ತುಂಬ ದೊಡ್ಡದಿದೆ. ಸೊ ಹಾಗಾಗಿ ಮಕ್ಕಳಿಗೆಲ್ಲರಿಗೂ ನಾನು ನೇಚರ್ ಕ್ಲಾಸಲ್ಲೇ ಹೆಚ್ಚಾಗಿ ಓದಿಸೋದು. ಈಗ ಈ ಥರ ಓದಿದ್ರೆ ಅವ್ರಿಗೆ ಏನು ಫೀಲ್ ಆಗುತ್ತೆ ಅಂತಂದರೆ, ಒಂದು ನಾಲ್ಕು ಗೋಡೆ ಮಧ್ಯೆ ಇಲ್ದಂಗೆ ಆಚೆ ಬಂದು ಕೂಲ್ ವೆದರ್ಗೆ ಅಥವಾ ಒಳ್ಳೆ ಗಾಳಿಯಲ್ಲಿ ಚೆನ್ನಾಗಿ ಗಾಳಿ ಆಡೋ ಪ್ಲೇಸಲ್ಲಿ ಕುತ್ಕೊಂಡು ಓದಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಕಂಫರ್ಟೇಬಲ್ ಇರುತ್ತೆ. ಹಾಗಾಗಿ ಈ ಥರ ಬ್ಯಾಚ್ ವೈಸ್ ಮಾಡಿ ನನಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಅವಾಗೆಲ್ಲ ಅವರಿಗೆ ನೇಚರ್ ಕ್ಲಾಸಲ್ಲಿ ಕರ್ಕೊಂಬಂದು ಈ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವರಿಗೆಲ್ಲರಿಗೂ ಆಲ್ the best ಹೇಳ್ತೀನಿ. ನೆಕ್ಸ್ಟ್ ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇವಾಗ ತಾನೇ ಜಸ್ಟ್ ಕಂಪ್ನಿಯಿಂದ ಮನೆಗೆ ಹೋಗ್ತಾ ಇದ್ದೆ. ರೋಡಲ್ಲಿ ನಾಲ್ಕು ಗಂಟೆ ಕಂಪ್ನಿ ಮುಗೀತು. ಪಂಚ್ ಮಾಡಿಬಿಟ್ಟು ಹೊರಗಡೆ ಬಂದೆ. ಬರಬೇಕಾದ್ರೆ ನಮ್ಮ ನಾಗರಾಜ್, ನಮ್ಮ ಹುಡುಗ, ಇಲ್ಲೇ ಇದು ಹೊಲ ನೋಡಿದ್ವಿ ಸೌತೆಕಾಯ್ದು. ಸೌತೆಕಾಯಿ ಮತ್ತು ಹೀರೆಕಾಯಿ ಇದ್ವು. ಅದಕ್ಕೆ ನಮ್ಮವರೇ ಪರಿಚಯದವರು ಸ್ವಲ್ಪ ಕೊಡಿಸ್ತೀನಿ ಬಾರಣ ಅಂತ ಹೇಳ್ದ. ಸೊ ಹಾಗಾಗಿ ಹೊಲಕ್ಕೆ ಬಂದ್ವಿ. ಈಗ ಅಲ್ಲೇ ಕೇಳ್ತಿದ್ದಾನೆ ಈಗ ಅವ್ರನ್ನ. ಸೊ ಕೇಳ್ಬಿಟ್ಟು ಇಸ್ಕೊಂಡು ಹೋಗೋಣ ಸ್ವಲ್ಪ.
ಅಲ್ಲಿ ಜವಳಿ ಟೈಮು ಅದ್ರಾಗ ನಮ್ಗೆ ಕಾಂಗ್ರೆಸ್ ಬಿಟ್ಟು.
ಹ್ಞೂ. ಏ ಅದು ಬೀನ್ಸ್ ಹಾಕೈತೆ, ಬೀನ್ಸ್ ಹಾಕ್ತಿರಲ್ಲ ಸರಿಯಾಗಿ.
ಬೀನ್ಸಪ್ಪ ನೆಟ್ ಬಿಟ್ಲಿಲ್ಲ.
ಎಲ್ಲ ಕೈ ಬಿಟ್ಟಾವೆ, ಕೊಯ್ದು ಒಗಿಬೇಕು.
ಹೆಂಗೆ ರೇಟ್ ಚೆನ್ನಾಗೈತೆ ರೀ ಸೌತೆಕಾಯಿ?
ಐತೆ ಆರುನೂರ ಐವತ್ತು, ಮುನ್ನೂರು.
ಬಾಕ್ಸ್ ಬಾಕ್ಸ್ಗೆ ಏಳ್ನೂರ ಐವತ್ತು, ಮುನ್ನೂರು.
ಅಂದರೆ ಐನೂರು ಮಟ್ಟ ಹೋದ್ರೆ ಪಾಡು.
ಒಂದು ಎರಡು
ಹಾಂ,
ಐನೂರು ಆದ್ರೆ ಒಳ್ಳೆ ಇದು.
ಐದುನೂರಾದ್ರೂ ಒಳ್ಳೆ ರೇಟ್ ಸಿಕ್ಕಂಗತ್ ನೀವು. ಟಮಾಟಿ ಬಿದ್ದು ಆತು.
ಟಮಾಟೆ ಹರಿಯದ ಬಿಟ್ಟಾರ ಹೋಗು ಅಷ್ಟು. ನೋಡ್ರಿ, ಕಾಯಿ ನೋಡ್ರಿ.
ಒಂದೇ ಸಾಕ.
ಸಣ್ಣಕ್ಕಿಗಪ್ಪ ಊಟ್ರಿ ಏಟದ
ತಿನ್ನಕ್ಕೆ ಸಾಕ್ಬಿಡ್ರಿ.
ತಂಗಿಗೇನ ಆಗಿಲ್ಲಕ್ಕೋ, ಇನ್ನೂ ಇಲ್ಲಕ್ಕೋ, ಆಕಿಗೆ ತೋರ್ಸಾಕತ್ತಾವಿ.
ಆಗಿಲ್ಲ. ಹ್ಮ್ ಪರಮೈತೆ.
ಹ್ಞೂ ಅಕ್ಕೋ,
ಇದವ್ರದ್ದು
ಅವರು ಬೆಳ್ಕೊಂಡ್ದಾರ ಇಲ್ಲೇ ಸುಪ್ರಜಾರ್ ಬಾಡಿಗೆ ಅದಾರ ಚಗರಿ.
ಹೌದ.
ಹ್ಞೂ, ಒಂದು ಎರಡು ಸತಿ ಕಸ್ಕೊಂಬ ತಿನ್ನಾಕ ಅಂತ ಅಣ್ಣ ಇಸ್ಕೊಂತ
ಏ ಇಸ್ಕ ನಾಗರಾಜ, ಈಗ ಆಗಲ್ಲ ನಾಲ್ಕು ಚೀಲ.
ಅದಕ್ಕೆ ಬಾರಪ್ಪ ಪರಿಚಯ
ಗಾಡಿ ಬಾಕ್ಸ್ ಐತಲ್ಲ,
ಅವಂದ್ರಾಗ ಐತೆ ಅಲ್ಲ?
ನಂದ್ರಾಗ ಇಲ್ಲ
ಇಲ್ಲ,
ಇದು ಟ್ಯಾಂಕ್ ಕವರ್
ಟ್ಯಾಂಕ್ ಓವರ್ ಇಲ್ಲ ಬಿಡ್ರಿ.
ಟ್ಯಾಕ್ ಕವರ್ ನಂದ್ರಾಗ ಐತಿ, ಸಾಕು ಬಿಡಕು.
ಆಯ್ತು ತಡ್ರಿ ಒಂದು ನಿಮಿಷ.
ಕಟ್ಸಿ ಫುಲ್ಲ.
ಲಾರಿ ಬಂತು ಎಲ್ಲಿ ಜಾತ್ರೆ ಈಗ ಯಾಜ
ಚಿಕನ್ ಫ್ಯಾಕ್ಟ್ರಿ ಯಾರ ಬಾಡಿಗೆ ಇದ್ರ ಕೇಳಪ್ಪ, ಮ್ಯಾಲೊಂದ್ ರೂಮ್ ಐತ್ ನೋಡ್ ನಂಗಣ.
ಹೌದಕ್ಕ.
ಹ್ಮ್
ಹ್ಞೂ,
ಇವ್ರ ಜಾತ್ರೆಗೆ ಹೋಗ್ರಪ್ಪ.
ಇವ್ರು ಯಾವ ಜಾತ್ರೆ ಬರಪ್ಪ? ನಮ್ಮೂರು ಅವರಪ್ಪ ಯಾರು ನಂದಳ್ಳಿದೆಲ್ಲ ಮುಗತಕ್ಕ.
ಹ್ಮ್
ಒಟ್ಟಿದ್ರ
ದಂಡಗಾಳಿ ಜಾತ್ರೆ ಇರ್ಬೇಕು.
ಮರಾಠ ರೋಡ್ ಅವನು.
ಹ್ಞೂ ಅದೇ ಕಾಯಿ ಹರಿಯನಪ್ಪ ನಾವು.
ಹ್ಞೂ ಆಯ್ತು ರೀ, ಹರಿ ರೀ.
ಅದೇ ಅರಿ ನಿಮ್ಮ ಏ ಪಾಪ ನಿಮ್ದು.
ಇದು ಬಾಕ್ಸ್ ತುಂಬ ಬಾಕ್ಸ್ ಇಲ್ಲ.
ಹ್ಞೂ, ಸದವಲ್ಲು.
ಹಾಗಾಯ್ತು ಸರ್, ಸೌತೆಕಾಯಿ ಕೊಟ್ರಿ ಈಗ ಅವರು. ಕೇಳಿದ್ವಿ ನಾವು, ಏ ಬೈತಾರಣ ಅನ್ಕೊಂಡು ಬಂದ್ವಿ ಅಂದ್ವಿ. ಏ ತಿನ್ರೋ ಮರೆ, ಅದ್ರಾಗ ಏನೈತೆ, ಎಲ್ಲ ರೋಡಾಗ ಅಡ್ಡಾಡೋರು ಬರೋರು ಹೋಗೋರು ಬರೋರು ಎಲ್ಲ ಕೇಳಿ ಇಸ್ಕೊಂಡು ತಿಂತಾರೆ, ತಿನ್ನೋದ್ರಾಗ ಏನೈತೆ ಅಂತಂದ್ರು. ಮತ್ತು ಮನೆಗೂ ಒಂದು ಸ್ವಲ್ಪ ಕೊಟ್ಟರು. ನಾಗರಾಜಿಗೆ ಮತ್ತು ಚೀಲಿಲ್ಲ ಏನಿಲ್ಲ, ಮತ್ತು ಇದ್ರಾಗೆ ಉಡೆ ಹಾಕ್ಕೊಂಡು ಹೊಂಟ ಶರ್ಟ್ನಾಗೆ, ಕಂಪ್ನಿ ಶರ್ಟ್ನಾಗೆ. ಸೊ ಇವಾಗ ತಗೊಂಡು ಮನೆಗೆ ಹೋಗ್ಬೇಕೀಗ. ಏ ನಮ್ಮ ಹಳ್ಳಿ ಕಡೆ ಎಲ್ಲ ರೈತರು ಹಂಗೇನಿಲ್ಲ ಗಾಯ್ಸ್, ಒಂದು ಕೇಳಿದ್ರೆ ಹತ್ತು ಕೊಡ್ತಾರೆ. ಕೊಟ್ರಿ ಇವಾಗ ತಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಓಕೆ ಗೈಸ್, ಮತ್ತೆ ಮನೆಗೆ ಹೋಗಿ ಸಿಗ್ತೀನಿ.
ಇವತ್ತು ಬಿಸಿಲು ತುಂಬಾ ಜಾಸ್ತಿ ಇತ್ತು, ಹಾಗಾಗಿ ಮಧ್ಯಾಹ್ನದಿಂದನೂ ನನಗೆ ಐಸ್ ಕ್ರೀಮ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಮಧ್ಯಾಹ್ನನೇ ಕಾಲ್ ಮಾಡಿ ನಮ್ಮ ಹಸ್ಬೆಂಡಿಗೆ ಹೇಳಿದೆ, ಗಡ್ಬಡ್ ಐಸ್ ಕ್ರೀಮ್ ತಿನ್ನೋಂಗಾಗಿದೆ ರೀ ಅಂತೇಳಿ. ಅದಕ್ಕೆ ಈವ್ನಿಂಗ್ ಬಂದ ತಕ್ಷಣ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಸೊ ಜಸ್ಟ್ ನಾವು ಬಂದ್ವಿ, ಬಂದುಬಿಟ್ಟು ಒಂದು ಸ್ವಲ್ಪ ವರ್ಕ್ ಇತ್ತು, ಆ ವರ್ಕೆಲ್ಲ ಮುಗಿಸ್ಕೊಂಡೆ.
ಹ್ಮ್
ಈಗ ಹೊರಡ್ತಾ ಇದ್ದೀವಿ ರಾಣೆಬೆನ್ನೂರಿಗೆ. ಚಳಗೇರಿ ಟು ರಾಣೆಬೆನ್ನೂರು ರೋಡು ತುಂಬ ಜಾಸ್ತಿ ಗಾಳಿ ಇರುತ್ತೆ. ಸೊ ಇಲ್ಲಿ ನಾವು ಏನೇ ಮಾತಾಡಿದ್ರು ಅದು ಕೇಳಿಸೋದಿಲ್ಲ. ಸೊ ಹಾಗಾಗಿ ನಾವು ಜಸ್ಟ್ ಶ್ರೀ ಸದ್ಗುರು ಚಾಟ್ಸಿಗೆ ರೀಚ್ ಆದ್ವಿ. ಇಲ್ಲಿ ಬಂದ್ಬಿಟ್ಟು ಗೋಬಿ, ಮಸಾಲೆ ಪೂರಿ, ಪಾನಿಪುರಿ, ಅದಾದಮೇಲೆ ಲಾಸ್ಟಿಗೆ ಗಡ್ಬಡ್ ಐಸ್ ಕ್ರೀಮ್ ಬುಕ್ ಮಾಡಿ ತಿಂದ್ವಿ. ತುಂಬ ಟೇಸ್ಟಿಯಾಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಐಸ್ ಕ್ರೀಮ್ ಎಲ್ಲ ಫ್ಲೇವರ್ನು ತುಂಬ ಚೆನ್ನಾಗಿದೆ.
क्या ये पंद्रह ಸೆಕೆಂಡ್
ಗ್ರೀನು, ಪಿಂಕ್, ವೈಟ್ ಯಾವುದೇ ಫ್ಲೇವರ್ ಇದೆ ಎಲ್ಲನೂ ತುಂಬ ಚೆನ್ನಾಗಿದೆ. ಮತ್ತು ಎಕ್ಸ್ಟ್ರಾ ಏನೂ ಕೆಲಸ ಇಲ್ಲ. ಸೊ ಹಾಗೆ ನಾವು ಚಳಗೆರೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ.
ಹೊಟ್ಟೆ ಸ್ವಲ್ಪ ತಣ್ಣಗಾಯ್ತು, ಹೋಗ್ತಿದೀವಿ ಚಳಗೇರಿಗೆ.
ಬಟ್ ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಡಿಹೈಡ್ರೇಷನ್ ಆಗಿರೋದ್ರಿಂದ ಒಂದೆರಡು ಎಳ್ನೀರು ತೊಗೊಳ್ಳೋಣ ಅಂತಂದರು.
ಹಾ,
ಸೊ ಹಾಗೆ ಹೋಗ್ತಾ ಎಳ್ನೀರೂ ತೊಗೊಂಡು ಹೋಗ್ತೀವಿ.
ರೈನ್
ಗೈಸ್, ಇವಾಗ ರಾಣೇಂದ್ರಗೆ ಹೋಗಿದ್ವಿ. ಅದೇ ನನ್ನ ಹೆಂಡತಿಗೆ ಇವತ್ತೇನೋ ಐಸ್ ಕ್ರೀಮ್ ತಿನ್ನಂಗಾಗಿತ್ತಂತೆ. ಭಾಳ ದಿನ ಆಗಿತ್ತು, ನಾನು ಕರ್ಕೊಂಡು ಹೋಗಿರ್ಲಿಲ್ಲ, ಒಂದು ಇಪ್ಪತ್ತು ದಿವಸ ಆಗಿತ್ತು. ಸೊ ಹಂಗಾಗಿ ಹೋಗಿ ಬರೋ ನಡಿವ ಅಂತೇಳಿ ನಾನು ಕಂಪ್ನಿಯಿಂದ ಬಂದಿದ್ನ. ನಾನು ಐಸ್ ಕ್ರೀಮ್ ಗಿಸ್ ಕ್ರೀಮ್ ತಿನ್ನಲ್ಲ, ಒಂದು ಹಾಫ್ ಗೋಬಿ ತಿಂದೆ. ತಿಂದು ಐಸ್ ಕ್ರೀಮ್ ತಿಂದ್ಲು, ಶೇವ್ಪುರಿ ತಿಂದ್ಲು, ಪಾನಿಪುರಿ ತಿಂದು ಜಸ್ಟ್ ಹಂಗೆ ಮುಂದಕ್ಕೆ ಬಂದ್ವಿ. ಯಾಕೋ ಹೀಟ್ ಆದಂಗೆ ಆಗೈತೆ ಬಾಡಿ ಅಂತೇಳಿ ಒಂದು ಎರಡು ಎಳ್ನೀರು ತಗೊಂಡೆ. ಅವು ಎಳ್ನೀರು ನೋಡಿದ್ರೆ ಐವತ್ತು ರೂಪಾಯಿ ಒಂದು. ನಮ್ಮದೇ ತೋಟ ಐತೆ ಇಲ್ಲಿ, ತೋಟದಾಗ ಎತ್ತಿ ಇದು ಮರ ಹತ್ತಿ ಕೆಡವೋರು ಯಾರಿಲ್ಲ, ಕೆಡವೋರು ಯಾರಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಏನಾಗೈತೆ ಅಂದ್ರೆ ನಾವು ಕೊಂಡ್ಕೊಂಡು ಕುಡಿಬೇಕಾಗೈತೆ, ಆ ಪರಿಸ್ಥಿತಿ ಬಂದೈತೆ. ಊರಿಗೆ ಹೋದ್ರೆ ತೊಗೊಂಬರ್ಬೇಕು ಅಂತ ಹತ್ತು ನೆಕ್ಸ್ಟ್ ಹೋದಾಗ. ಸೊ ಒಂದೆರಡು ಎಳ್ನೀರು ತೊಗೊಂಬಂದ್ವಿ ಕುಡಿಯೋಣಂತ.
ಐವತ್ತು ರೂಪಾಯಿಗೆ ಒಂದು ಗ್ಲಾಸ್,
ಕರೆಕ್ಟ್ ಒಂದು ಗ್ಲಾಸ್ ಬಂದೈತೆ ನೋಡ್ರಿ ಗೈಸ್, ಐವತ್ತು ರೂಪಾಯಿಗೆ. ಐವತ್ತು ರೂಪಾಯಿ ಒಂದು ಗ್ಲಾಸ್, ಒಂದು ಲೋಟ ನೀರು.
ಐವತ್ತು ರೂಪಾಯಿ ಒಂದು ಲೋಟ ನೀರು.
ಹ್ಞೂ
ಸ್ವೀಟ್ ಇದೆಯಾ?
ಉಪ್ಪದವು
ಹಾಂ,
ಚೆನ್ನಾಗಿದೆ. ಒಂದು ಕುಡಿದು ನಾನು ಈಗ ನಮ್ಮ ಧರ್ಮಪತ್ನಿಗೊಂದು ಅಯ್ಯಯ್ಯೋ
ಸಿಡಿತಾ? ಪ್ಯಾಂಟ್ ಹೋಯ್ತು. ಕಲೆ ಕೂರತ್ತದು ಎಳ್ನೀರಿನ ನೀರು.
ಇಲ್ಲ, ಇದು ಯಾರು ಹೇಳಿದ್ದು?
ಮತ್ತು ಎಳ್ನೀರು ಕೊಚ್ಚೋರ ಹತ್ರ ಎಲ್ಲ ಕಲೆ ಕಲೆ ಆಗಿರುತ್ತಲ್ಲ.
ಎರಡು ಹೆಂಗಿದಾವಂದ್ರೆ
ಎಕ್ಸಾಕ್ಟ್ ಅವಳು ಜೋಳಿ.
ಸೇಮು, ಒಂದು ಡ್ರಾಪ್ ಹೆಚ್ಚು ಕಡಿಮೆ ಇಲ್ಲ, ಹಂಗೆ ಬಂದವು ನೋಡಿ ಗೈಸ್. ಇದು ಎಳ್ನೀರು ಬಿದ್ದೈತಿ ಈಗ. ಇದೇನು ಕಲೆ ಹೋಗ್ತದ ಇಲ್ಲ ಕಮೆಂಟ್ ಮಾಡಿ. ಕಲೆ ಹೋಗಿಲ್ಲ ಅಂದ್ರೆ ಕಮೆಂಟ್ ಇದು ಹೇಳ್ತೀವಿ ಏನಂತ ನೆಕ್ಸ್ಟ್ ವಾಶ್ ಮಾಡಿದಾಗ. ಓಕೆ, ಎಷ್ಟು ನಿಮಿಷ?
ಬೇಸಿಗೆಗಾಲ ತುಂಬ ಹೀಟು. ಮೊನ್ನೆ ಮೊನ್ನೆ ಎಷ್ಟು ದಿನ ಆಯ್ತು ರೀ ತುಂಬಿಸಿ ನೀರು ಇದಕ್ಕೆ?
ನಾಲ್ಕು ದಿವಸ ಆಯಿತು.
ನಾಲ್ಕು ದಿನ, ಮೂರೇ ದಿನಕ್ಕೆ ಡ್ರೈ ಆಗಿತ್ತು ಫುಲ್. ಅದಕ್ಕೆ ನೀರು ತುಂಬಿಸೋಣ ಅಂತೇಳಿ. ಆ್ಯಕ್ಚುಲಿ ಸಣ್ಣ ಪೈಪ್ ಇದ್ದರೆ ಸಾಕಿತ್ತು, ಆದರೆ ನಮ್ಮ ಹತ್ರ ಎಮರ್ಜೆನ್ಸಿಗೆ ಸಣ್ಣ ಪೈಪ್ ಇಲ್ಲ. ಸೊ ಹಾಗಾಗಿ ಮಾಮೂಲಿ ನಾವು ನೀರು ಹಿಡಿಯೋ ಪೈಪನ್ನೇ ತುಂಬಿಸ್ಬೇಕು. ಫುಲ್ಲು ಡ್ರೈ ಆಗಿತ್ತು, ನೀರೇ ಇಲ್ಲ ಅದರೊಳಗೆ. ಇವಾಗ ಒಂಚೂರು ನೀರು ತುಂಬಿಸಿದ್ರೆ ಅಟ್ಲೀಸ್ಟ್
ಆನ್ ಮಾಡವು
ಕೋಲ್ಡ್ ಏರಾದರೂ ಬರುತ್ತೆ.
ಅದು ಕೋಲ್ಡ್ ಏರ್ ಅನ್ನೋದಕ್ಕಿಂತ ಇದು
ನೋಡೋಣ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ ಇದರಲ್ಲಿ. ಇದು ಫಸ್ಟ್ ಟೈಮ್ ಈ ಥರ ತುಂಬಿಸ್ತಿರೋದು.
ಅದು ಅಷ್ಟು ಪ್ರೆಷರ್ ಬರ್ತದೆ ಅನ್ಕೊಂಡಿಲ್ಲ.
ಏನೋ ಕೊಟ್ಟಿದ್ದೀನಿ, ನೋಡೋಣ ಬರುತ್ತೇನೋ. ಆನ್ ಮಾಡಿದ್ದೀನಿ, ಬರ್ತಾ ಇದೆಯಾ ಚೆಕ್ ಮಾಡಿರಿ.
ಹ್ಞೂ, ಬಂತದ.
ಇಲ್ಲೆಲ್ಲ ಮಡಚ್ಕೊಂಡಿದ್ದೆ, ಓ ಬಂತಲ್ಲ. ಸೊ ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ಬಕೆಟ್ ನೀರು ಇಡ್ಸತ್ತೆ ಇದ್ರೊಳಗೆ ಕೂಲರ್. ಮತ್ತು ಮೂರು ದಿನ ಫುಲ್ಲು ಖಾಲಿ ಆಗತ್ತೆ, ಎಂಟಿ ಆಗತ್ತೆ ಇದು.
ಫುಲ್ ಮಾಡಿಡ್ತೀನಿ ತಡಿ.
ನೋಡ್ರಿ ಕೂಲರ್ ಒಳಗೆ ಹಿಂಗಿರತ್ತೆ. ನಾಳೆ ನೀರು ಬಿಡ್ತಾನೆ ಅಂತ ಕಾಣತ್ತೆ. ಲಾಸ್ಟ್ ಸಂಡೇ ನೀರು ಬಿಟ್ಟಿದ್ದ. ಫುಲ್ಲು ಹೀಟ್ ಅಂದರೆ ಹೀಟ್ ಆಗಿದೆ. ಈ ಮನೆಯಲ್ಲಿ ವೆಂಟಿಲೇಟ್ರ್ ಬೇರೆ ಇಲ್ವಾ ನೋಡ್ರಿ, ಯಾವ ಕಾರ್ನರಲ್ಲೂ ವೆಂಟಿಲೇಟ್ರ್ ಮಾಡಿಲ್ಲ ಇವರು. ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಆದರೆ ನೋ ವೆಂಟಿಲೇಟರ್. ಇಲ್ಲೂ ಇಲ್ಲ, ಕಿಚನಲ್ಲೂ ಇಲ್ಲ. ಕಿಚನಲ್ಲೂ ಎಲ್ಲೂ ಯಾವ ಮೂಲೆಯಲ್ಲೂ ವೆಂಟಿಲೇಟ್ರ್ ಇಲ್ಲ. ಸೊ ಹಾಗಾಗಿ ತುಂಬ ಏರ್ ಟೈಟ್, ತುಂಬ ಅಂದರೆ ತುಂಬ ಸೆಕೆ. ಸೀಲಿಂಗ್ ಫ್ಯಾನು ಆನ್ ಇರುತ್ತೆ, ಕೂಲರು ಆನ್ ಇರುತ್ತೆ, ಆದರೂ ಹೀಟ್.
ಈ ಕಲ್ಲು ಹಾಕ್ಯಾರಲ್ಲ, ತಣ್ಣಗಿರ್ಬೇಕಿತ್ತು.
ಹಾಂ, ಕಲ್ಲು ಹಾಕ್ಯಾರೆ, ಈ ಮೇಲ್ಗಡೆ ಕಲ್ಲು ಹಾಕಿ ಈ ಥರ ಕಟ್ಟಿದ್ದಾರೆ.
ಕಲ್ಲು ಹಾಕ್ಯಾರೆ.
ಆದರೆ ಒಂಚೂರು ವೆಂಟಿಲೇಟ್ರ್ ಇರ್ಬೇಕಿತ್ತು. ಬೆಡ್ರೂಮಿಗೊಂದು, ಇಲ್ಲಿ ಹಾಲಲ್ಲಿ ಇಲ್ಲೊಂದು, ಒಳಗಡೆ ಕಿಚನ್ನಿಗೆ ಮತ್ತು ಇಲ್ಲಿ ಡೋರ್ ಮೇಲೆ ಇಲ್ಲೊಂದು ಇರಬೇಕಿತ್ತು ವೆಂಟಿಲೇಟ್ರ್. ಇಡಲಿಲ್ಲ ಅವರು, ಅದೇ ಪ್ರಾಬ್ಲಮ್. ತುಂಬ್ತಾ ಎಷ್ಟಾಗಿದೆ ಚಲ್ಲತ್ತೆ, ಆಫ್ ಮಾಡಲಾ?
ಎಲ್ಲಿ ಚಲ್ತದೆ?
ಹ್ಞೂ,
ಬರ್ಲಿ ತಡಿ ಲೆವೆಲ್ವರೆಗೂ. ಮತ್ತೆ ಎರಡು ದಿವಸ.
ಎಲ್ಲಿದೆ ಲೆವೆಲ್ಲು? ಆ ಲೆವೆಲ್ ಅಲ್ಲ, ಇಲ್ಲಿ ತುಂಬಿ ಹೊರಗೆ ಚೆಲ್ಲತ್ತೆ, ಇಲ್ಲಿ ಹುಲ್ಲತ್ರ.
ಹ್ಞೂ, ಎಲ್ಲಿ ತುಂಬ್ತೈತೆ? ಅಲ್ಲೆಲ್ಲಿ ಬಂದೈತಿನು?
ಇನ್ನೊಂದು ಸ್ವಲ್ಪ ಬರಲಿಯಾ?
ಹ್ಞೂ ಹ್ಞೂ ಹೋಗಿ ಆಫ್ ಮಾಡೋದು.
ನೋ, ಆಫ್ ಮಾಡಲಾ?
ಹ್ಞೂ
ಆಫ್ ಮಾಡಿದ್ದೀನಿ. ಆ ಪೈಪ್ ಹಾಗೆ ಒಳಗೆ ಬಿಡ್ರಿ, ನಾಳೆ ಇದು ಬಿಡುತ್ತಲ್ಲ ನೀರು. ಹ್ಞೂ,
ಹ್ಞೂ ಸ್ನಾನ ಗಿನ ಮಾಡೋದು ಹೆಂಗೆ ಮಾಡ್ತೀಯ?
ತಕೊಂಡ್ರಾಯ್ತು. ಅದನ್ನು ಕ್ಲೋಸ್ ಮಾಡಿರಿ ನೋಡೋಣ.
ಸ್ಕ್ರೂ ತೆಗ್ದಿದ್ರಾ? ಆಜ್ ಕಾ ಬ್ಲಾಗ್ ಎಂಡ್ भी करेंगे ನಾವು. ನೋಡ್ರಿ, ಸ್ವಿಚ್ ಇಲ್ಲೇ ಹಾಕಿ ಕೋಲ್ಡ್ ಏರ್ ಬರುತ್ತಂತ. ಲಾಸ್ಟ್ ಟೈಮ್ ಐಸ್ ಹಾಕಿದ್ವಿ, ಹಾಗಾಗಿ ಫುಲ್ ಕೋಲ್ಡ್ ಏರ್. ಆನ್ ಮಾಡ್ರಿ. ಹ್ಞೂ ಹ್ಞೂ ಎಳ್ಕೊಂಡು ಹೋಗ್ರಿ ಇದನ್ನು. ಸೊ ಕೂಲರ್ ಈಗ ಸದ್ಯಕ್ಕೆ ಬೇಸಿಗೆಗಾಲ ಮುಗಿಯೋ ತನಕ ಬೆಡ್ರೂಮಲ್ಲೇ ಇರತ್ತಿದು. ಇಷ್ಟು ದಿನ ಆನ್ ಮಾಡಿರಲಿಲ್ಲ, ಹಾಲಲ್ಲೇ ಇಟ್ಟಿದ್ವಿ. ಪಂಪ್ ಆನ್ ಮಾಡಿದ್ರಾ? ಬರ್ಬೇಕಿನ್ನು ಇನ್ನು ಇನ್ನು ಅದು ತಗೋಬೇಕಲ್ಲ. ಹಾ, ಈಗ ಕೋಲ್ಡ್ ಬರ್ತಾ ಇದೆ ನೋಡಿ. ವಾಟರ್ ಹಾಕಿದ್ರೇನೆ ಕೂಲರಲ್ಲಿ ಕೋಲ್ಡ್ ಏರ್ ಬರೋದು.
ಗೈಸ್, ಊಟ ಏನು ಮಾಡಲಿಲ್ಲ, ಯಾಕಂದರೆ ರಾಣೆಬೆನ್ನೂರಲ್ಲೇ ಸ್ವಲ್ಪ ಸ್ನ್ಯಾಕ್ಸು, ಪಾನಿಪುರಿ ಅದು ಇದು ತಿನ್ಕೊಂಬಂದಿದ್ವಲ್ಲ. ಸೊ ಹಾಗಾಗಿ ನಾವು ಊಟ ಏನು ಮಾಡಲಿಲ್ಲ ಇವಾಗ. ಅದೇ ಒಂದು ಎರಡು ಎಳ್ನೀರು ತಂದಿದ್ವಲ್ಲ, ಎಳ್ನೀರೇ ಕುಡಿದ್ಬಿಟ್ಟು ಇವಾಗ ಟೈಮ್ ಬಂದು ನೈನ್ ತರ್ಟಿ ಆಗಿದೆ. ಬಿಕ ಮಲಗಿಬಿಡ್ತೀನಿ, ಯಾಕಂದರೆ ಹಿಂಗೆ ಡೈಲಿ ಅದು ಲಾಗ್ ಎಡಿಟ್ ಮಾಡಿದೆ, ಆಮೇಲೆ ಮಲ್ಗೋದು ಲೇಟ್ ಆಯಿತು ಅಂದರೆ ಮತ್ತೆ ಬೆಳಗ್ಗೆ ಏಳೋಕ್ಕಾಗಲ್ಲ. ಸೊ ಇವತ್ತು ರೋಜಾ ಇರಲಿಲ್ಲ, ಯಾಕಪ್ಪ ಅಂದರೆ ಎಚ್ಚರ ಆಗಿಲ್ಲ. ಇವತ್ತು ಆರು ಆರು ಗಂಟೆಗೆ ಎಚ್ಚರ ಆಗ್ಬಿಟ್ಟೈತೆ ಮಾರ್ನಿಂಗ್. ಸೊ ಹಾಗಾಗಿ ಇವಾಗ ಬೇಗ ಮಲ್ಕೊಂಬಿಟ್ರೆ ಬೇಗ ನಾಲ್ಕು ಮೂರುವರೆಗೆ ಎದ್ಬಿಡ್ತೀನಿ ನಾನು. ಅದಕ್ಕೆ ಇವಾಗ ಮಲಗ್ತಾ ಇದ್ದೀನಿ. I hope you guys ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಾ ನಾಳೆ ಇನ್ನೊಂದು ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.